ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D four Gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಗೈಸ್, R C B ಮುಂದಿನ ಪಂದ್ಯ ಪಂಜಾಬ್ ಜೊತೆ ಆಡ್ತಾ ಇದ್ದಾರೆ. ಮಾರ್ಚ್ ಇಪ್ಪತ್ತೈದನೇ ತಾರೀಕು ಈ ಒಂದು ಮ್ಯಾಚ್ ನಡೆಯುತ್ತೆ. ಈ ಒಂದು ಪಂದ್ಯದ ಪಂದ್ಯಕ್ಕೆ ಪ್ಲೇಯಿಂಗ್ ಇಲೆವೆನ್ ಹೇಗಿರಬೇಕಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋನ ನೋಡ್ತಿದ್ದೀರಾ, ಇವಾಗಲೇ ಹೋಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ ಗುರು. ಇವಾಗಲೇ ಹೋಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗಾಯ್ಸ್. ಮೊದಲ ಪಂದ್ಯದಲ್ಲಿ ನಮ್ಮ R C B ತಂಡದ ಪ್ಲೇಯಿಂಗ್ ಇಲೆವೆನ್ ಸ್ವಲ್ಪ ಡಿಫ್ರೆನ್ಸ್ ಇತ್ತು. ಅಂದರೆ C S K match ಜೊತೆ ಸ್ವಲ್ಪ ಡಿಫ್ರೆನ್ಸ್ ಆಗಿತ್ತು ಪ್ಲೇಯಿಂಗ್ ಇಲೆವೆನ್. ಅದಕ್ಕೆ ಕಾರಣ ಮತ್ತು ಯಾರ ಬದಲು ಯಾರು ಬರಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮ್ಮ R C B ತಂಡ ಗೆಲ್ಲಬೇಕು ಅಂತ ಅಂದರೆ ಈ ಒಂದು ಬದಲಾವಣೆಯನ್ನು ಮಾಡಬೇಕಾಗತ್ತೆ. ನಮ್ಮ ಪ್ಲೇಯಿಂಗ್ ಇಲೆವೆನ್ ಆರ್ ಸಿ ಬಿಗೆ ಹೀಗೆ ಇದೆ. ಈ ಒಂದು ಪ್ಲೇಯಿಂಗ್ ಇಲೆವೆನ್ ಇಲ್ಲ ಇಲೆವೆನಲ್ಲಿ ಎಸ್ ದಯಾಳ್ ಅವರನ್ನು ಹಾಕೋಬೇಕಾಗತ್ತೆ. ಅಂದರೆ ಎಸ್ ದಯಾಳ್ ಅವರು ಕೂಡ ಒಬ್ಬ ಚೆನ್ನಾಗಿ ಆಡುವಂಥ ಪ್ಲೇಯರೇ. ಈ ಒಂದು ಪ್ಲೇಯಿಂಗ್ ಇಲೆವೆನ್ನಲ್ಲಿ ಬದಲಾವಣೆ ಆಗಬೇಕಾಗಿರೋದು ಯಾರು ಅಂತ ಅಂದರೆ ಅಲ್ಜಾರಿ ಜೋಸೆಫ್ ಅವರ ಜಾಗದಲ್ಲಿ will Jack ಅವರನ್ನ ತರಬೇಕಾಗತ್ತೆ. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂಗೆ will Jack ಅವರು ಬಂದರೆ ಓಪನಿಂಗ್ ಮಾಡಬೇಕಾಗತ್ತೆ. ಈ ಆಗ ನಮ್ಮ ಬ್ಯಾಟಿಂಗ್ ಆರ್ಡರ್ ಬದಲಾವಣೆ ಆಗುತ್ತೆ. ನಂಬರ್ ತ್ರೀಯಲ್ಲಿ ವಿರಾಟ್ ಕೊಹ್ಲಿ ಅವರು ಆಡ್ತಾರೆ, ನಂಬರ್ ಫೋರ್ ಗ್ರೀನ್ ಬರ್ತಾರೆ, number five Maxwell, number six Rajat Patidar ಬರಬೇಕು. ಬ್ಯಾಟಿಂಗ್ ಇನ್ನೂ ಡೆಪ್ತ್ ಇರುತ್ತೆ ಅಂತಾನೆ ಅನ್ಬೋದು. ಆ, ಹಾಗೆ C S K ಮ್ಯಾಚಲ್ಲಿ ನಮ್ಮ ದಿನೇಶ್ ಕಾರ್ತಿಕ್ ಹಾಗೆ ಅನುಜ್ ರಾವತ್ ಅವರ ಪಾರ್ಟ್ನರ್ಶಿಪ್ ಬಂತಲ್ಲ ಗುರು, ಹಾಗೆ ಆ ಹತ್ತು ಬಾಲ್ಸಲ್ಲಿ ಇಪ್ಪತ್ತು ರನ್ಸ್ನ ಹೊಡಿತೀನಿ, ಇಪ್ಪತ್ತು ಬಾಲ್ಸ್ಗೆ ಒಂದು ನಲ್ವತ್ತು ರನ್ಸ್ನ ಹೊಡಿತೀನಿ ಅಂತ ತಲೆಯಲ್ಲಿ ಇಟ್ಕೊಂಡು ಬರಬೇಕು. ಅವಾಗ ನಾವು R C B ತಂಡ ಎರಡು ನೂರು ರನ್ಸ್ನ ಟಾರ್ಗೆಟ್ನ ಕೊಡ್ಬೋದು ಅಂತಲೇ ಹೇಳ್ಬೋದು. ನಮ್ಮ ಬೌಲರ್ಸ್ ಕೂಡ ಚೆನ್ನಾಗೇ ಆಡ್ತಾರೆ. ಆರಾಮಾಗಿ ಎರಡು ನೂರು ರನ್ಸ್ನ ಕಂಟ್ರೋಲ್ ಮಾಡಿಕೊಂಡು ಪಂದ್ಯವನ್ನು ಗೆಲ್ಬೋದು, ಅದು ಪಂಜಾಬ್ ವಿರುದ್ಧ ಅಂತಾನೆ ಹೇಳ್ತೀನಿ. ನಮ್ಮ R C B ತಂಡ ಪಂಜಾಬ್ ವಿರುದ್ಧ ಗೆಲ್ಲಬೇಕು ಅಂತ ಅಂದರೆ ಮೊದಲು ಟಾಸ್ನ ಗೆದ್ದು ಚೇಸಿಂಗ್ನ ಮಾಡಬೇಕಾಗುತ್ತೆ. ಚಿನ್ನಸ್ವಾಮಿ ಅಂದರೆ ಬ್ಯಾಂಗ್ಳೂರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ಚೇಸಿಂಗ್ ಮಾಡೋರಿಗೆ ತುಂಬ ಗೆಲ್ಲೋ ಆಪರ್ಚುನಿಟೀಸ್ ಇದೆ ಅಂತಾನೆ ಅನ್ಬೋದು. ಮಾರ್ಚ್ ಇಪ್ಪತ್ತೈದನೇ ತಾರೀಕು ನಮ್ಮ R C B ತಂಡ ಗೆಲ್ಲುತ್ತಾ ಅಂತ ನೀವು ಇವಾಗ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗಾಯ್ಸ್. ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗಾಯ್ಸ್.